ಸ್ನೇಹಿತರೆ ನಮಸ್ಕಾರ, ಶುಭ ಸಂಜೆ. ನಿಮ್ಮ Mitra Samaja digital news ವಾಹಿನಿಯಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ, ಇವತ್ತು ಕರ್ನಾಟಕದ ಉಪ ಮುಖ್ಯಮಂತ್ರಿಗಳು, ಕೆಪಿಸಿಸಿಯ ಅಧ್ಯಕ್ಷರಾದ ಡಿ.ಕೆ ಶಿವಕುಮಾರ್ ಅವರು ಇಂದಿಗೆ ಅಧಿಕಾರವನ್ನ ವಹಿಸಿಕೊಂಡು ಐದು ವರ್ಷಗಳಾಯಿತು. ಅವರ ಒಂದು ಚಾಣಾಕ್ಷತನದಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಸೀಟ್ಗಳನ್ನು ಗೆಲ್ಲಿಸುವುದರ ಮೂಲಕ ನೂರ ಮೂವತ್ತಾರು ಶಾಸಕರು ಕಾಂಗ್ರೆಸ್ಸಿನಲ್ಲಿ ಗೆದ್ದು ಅಧಿಕಾರದ ಚುಕ್ಕಾಣಿ ಹಿಡಿದು ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿ, ಡಿ.ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳಾಗಿ ಮತ್ತು ಕೆಪಿಸಿಸಿಯ ಸಾರಥ್ಯವನ್ನ ವಹಿಸಿ ಇಂದಿಗೆ ಐದು ವರ್ಷಗಳ ಒಂದು ಸಣ್ಣ ತುಣುಕು ನಿಮ್ಮ ಮುಂದೆ ಇಡ್ತಾ ಇದೆ. ದಯವಿಟ್ಟು ಈ ವಿಡಿಯೋ ಲೈಕ್ ಆದ್ರೆ, ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ. ಯಶಸ್ಸಿನ ಹಾದಿಯಲ್ಲೇ ಡಿ.ಕೆ ಶಿವಕುಮಾರ್ ಇದ್ದಾರೆ ಅಂತ ಹೇಳ್ಬೋದು. KPCC ಅಧ್ಯಕ್ಷರಾಗಿ ಇಂದಿಗೆ ಐದು ವರ್ಷಗಳ ಅವರ ಅವಧಿ ಪೂರ್ಣಗೊಂಡಿದೆ. ಆದ್ರೂ ಅಧ್ಯಕ್ಷಗಿರಿ ಬಿಟ್ಕೊಡ್ಬೇಕು ಅಂತ ಕಾಂಗ್ರೆಸ್ಸಿನಲ್ಲೇ ಬಹಳಷ್ಟು ಚಟವಣೆಗಳು ನಡೀತಾ ಇದ್ರು. ಅಧಿಕಾರಕ್ಕೆ ತಂದ ಅವರು ಮುಂದಿನ ದಿನಗಳಲ್ಲಿ ಸಿಎಂ ಆಗುವುದರಲ್ಲಿ ಯಾವುದೇ ಅನುಮಾನವೇ ಇಲ್ಲ. ಅಧಿಕಾರಕ್ಕೆ ತಂದ ಕೀರ್ತಿ ಡಿ.ಕೆ ಶಿವಕುಮಾರ್ ಅವರಿಗೆ. ಪಕ್ಷದ ಕಲ್ಯಾಣಕ್ಕಾಗಿ ಹಗಲುರುಳು ದುಡಿದ ಕನಕಪುರದ ಬಂಡೆ ಎಂದು ಖ್ಯಾತಿಯಾದ ಡಿ.ಕೆ ಶಿವಕುಮಾರ್ ಅವರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ ಮಂಗಳವಾರಕ್ಕೆ ಐದು ವರ್ಷ ಪೂರ್ಣಗೊಂಡಿತು. ಈ ಐದು ವರ್ಷದ ಅವಧಿಯಲ್ಲಿ ಅವರು ಸವೆಸಿದ ಹಾದಿ, ಹಾಕಿಕೊಟ್ಟ ಯೋಜನೆಗಳು, ಅದರಂತೆ ನಡೆದ ಅನೇಕ ಕಾರ್ಯಗಳು ಅವರನ್ನ ಬಹುತೇಕ ಯಶಸ್ಸಿನ ಎತ್ತರಕ್ಕೆ ಎತ್ಕೊಂಡೋಗಿದೆ ಅಂತಲೇ ಹೇಳ್ಬೋದು. ಐದು ವರ್ಷಗಳ ಹಿಂದೆ ಲೆಕ್ಕ ಹಾಕೊಂಡ್ರೆ ಕಾಂಗ್ರೆಸ್ ಸಂಘಟನೆಯಲ್ಲಿ ಕೊಂಚ ಹಿಂದೆ ಬಿದ್ದಿತ್ತು. ಕಾಂಗ್ರೆಸ್ ಪಕ್ಷದ ಚುಕ್ಕಾಣಿ ಯಾವಾಗ ಇವರು KPCC ಅಧ್ಯಕ್ಷರಾದ್ರೋ ಆಗ ಅವರು ಮಾಡಿದ ಮೊದಲ ಕೆಲಸ ಏನಪ್ಪಾ ಅಂದ್ರೆ, ತಳಮಟ್ಟದ ಕಾರ್ಯಕರ್ತರನ್ನು ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದು ಅವರ ಮೊದಲನೇ ಕೆಲಸ. ಎಲ್ಲ ತಳಮಟ್ಟದ ಕಾರ್ಯಕರ್ತರನ್ನ, ಅಧಿಕಾರಿಗಳನ್ನೆಲ್ಲರೂ ತಮ್ಮ ವಿಶ್ವಾಸಕ್ಕೆ ತಗೊಂಡು ತಮ್ಮ ಜೊತೆ ಕರ್ಕೊಂಡು ಹೋದ್ರು. ಅವರಲ್ಲಿ ವಿಶ್ವಾಸವನ್ನು ಮೂಡಿಸ್ತಾ ನಾಯಕರಾಗಿರ್ಬೋದು, ಶಾಸಕರಾಗಿರ್ಬೋದು, ಮಾಜಿ ಶಾಸಕರಾಗಿರ್ಬೋದು, ಅವರು ಹಂತ ಹಂತವಾಗಿ ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡ್ರು. ಪಕ್ಷದ ಸಂಘಟನೆಯನ್ನ ಹೇಗೆ ಮಾಡಬೇಕು ಅಂತ ಅವರೊಂದಿಗೆ ತಾವು ಜೊತೆಗೂಡಿ, ಜೊತೆಗೆ ಕಾಲಾಕಿ, ಜೊತೆಗೆ ನಡೆದು ಕಾಂಗ್ರೆಸ್ ಪಕ್ಷವನ್ನ ಮುನ್ನಡೆಸಿದ್ರು.
ಆಗನ ಒಂದು ಸಂದರ್ಭ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಸಿಗುತ್ತೆ ಅನ್ನೋದೇ ಒಂದು ಮರೀಚಿಕೆ ಅಂತಲೇ ಹೇಳ್ಬೋದು. ಸಂಘಟನೆಯಲ್ಲಿ ಎಲ್ಲರೂ ತಮ್ಮೊಂದಿಗೆ ಸೇರಿಸಿಕೊಂಡು ಪಕ್ಷ ಅಂತಹ ದಿನಗಳಲ್ಲಿ KPCC ಅಧ್ಯಕ್ಷರಾಗಿ ಅವರಿಗೆ ಸ್ವಲ್ಪ ದಿನದಲ್ಲೇ ದೇಶದಲ್ಲಿ ಕರೋನಾ ಎಂಬ ಮಹಾಮಾರಿ ಬಂದು ಅವರಿಗೆ ಅಭಿವೃದ್ಧಿಯ ಏನು ಮಾಡ್ತಾ ಇದ್ರ ಕೆಲಸದಲ್ಲಿ ಕೊಂಚ ತೊಂದರೆಗಳಾಯಿತು. ಆಗ ಅಧಿಕಾರದಲ್ಲಿದ್ದ ಬಿಜೆಪಿ ಜನಸಾಮಾನ್ಯರು, ಅದರಲ್ಲೂ ಬಡವರ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ವಹಿಸ್ತು ಅಂತಲೇ ಹೇಳ್ಬೋದು. ಅಂತಹ ಸಂದರ್ಭದಲ್ಲಿ ಇವರು ತಮ್ಮ ಯುವ ಪಡೆಯನ್ನ ತಮ್ಮೊಂದಿಗೆ ಇಟ್ಟುಕೊಂಡು ಕರೋನಾಗೆ ಯಾರ್ಯಾರು ತೊಂದರೆಗೊಳಗಿದ್ದ ಒಳಗಾಗಿದ್ರೋ ಅವರ ಕಣ್ಣೀರನ್ನು ಒರೆಸುವುದು, ಅವರ ಕಷ್ಟಗಳಿಗೆ ಸಹಕರಿಸುವುದು, ಸಂಬಂಧಿಸುವುದು, ಸ್ಪಂದಿಸುವುದು ಮಾಡಿ ಒಳ್ಳೆ ಕೆಲಸಕ್ಕೆ ಕೈ ಹಾಕಿದ್ರು. ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಣ್ಣು, ತರಕಾರಿ, ಕರೋನಾ ಕಿಟ್ಟು, ಆಹಾರ ಸಾಮಗ್ರಿಗಳು, ಔಷಧಿಗಳನ್ನ ಖರೀದಿಸಿ ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನರಿಗೆ ಅವರು ಉಚಿತವಾಗಿ ವಿತರಣೆ ಮಾಡಿದರು. ಅವರ ಆರೋಗ್ಯವನ್ನು ನೋಡಿಕೊಳ್ಳೋದ್ರ ಜೊತೆಗೆ ಅವರ ಹಸಿವನ್ನು ಸಹಿತ ಅವರು ಇಂಗಿಸಿದರು. ಇನ್ನು ಸಾವಿರಾರು ಜನರನ್ನು ಈ ಊರಿಂದ ಬೇರೆ ಊರಿಗೆ ಹೋಗಕ್ಕಾಗದೇ ಇರೋರಿಗೆ ಅಥವಾ ಆ ಊರಿಂದ ಈ ಊರಿಗೆ ಬರಗ ಆಗದೆ ಇರೋಂಥವ್ರಿಗೆಲ್ಲ ಅವ್ರವ್ರ ಊರಿಗೆ ತಲುಪಿಸುವ ವ್ಯವಸ್ಥೆಯನ್ನ ಮಾಡಿ ಹಗಲಿರುಳು ಕರೋನಾಕ್ಕಾಗಿ ಕರೋನಾ ವಿರುದ್ಧ ಹೋರಾಟ ಮಾಡಿದವರು ಅಂದ್ರೆ ಡಿ.ಕೆ ಶಿವಕುಮಾರ್. ದಿನಗಳ ನಂತರದಲ್ಲಿ ಪಕ್ಷದ ಅಧಿನಾಯಕ ರಾಹುಲ್ ಗಾಂಧಿ ಕೈಗೊಂಡ ಭಾರತ್ ಜೋಡೋ ಯಾತ್ರೆಯಲ್ಲಿ ಹೆಜ್ಜೆ ಹಾಕಿದ ಶಿವಕುಮಾರ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆ ಯಾತ್ರೆ ಯಶಸ್ವಿಯಾಗಿ, ಭಾರತ್ ಜೋಡೋ ಕಾರ್ಯಕ್ರಮ ಯಶಸ್ವಿಯಾಗುವಂತೆ ನೋಡ್ಕೊಳ್ತಾರೆ. ಇದೇ ಒಂದು ಸಂದರ್ಭದಲ್ಲಿ ಬಿಜೆಪಿಯ ಭ್ರಷ್ಟ ಮುಖ್ಯಮಂತ್ರಿಗಳ ಪಿಸಿಎಂ ಪಿಸಿಎಂ ಅಭಿಯಾನವನ್ನ ಗುತ್ತಿಗೆದಾರರಿಂದ ಏನು ನೇರವಾಗಿ ಲಂಚ ನಲ್ವತ್ತು ಪರ್ಸೆಂಟ್ ಲಂಚ ತಗೋತಿದ್ರು ಅಂತ ಹೇಳ್ತಾರೋ ಅದರ ವಿರುದ್ಧ ಪಿಸಿಎಂ ಅಭಿಯಾನ ಒಂದು ಸ್ಕ್ಯಾನರ್ನ ರೆಡಿ ಮಾಡಿ ಆರೋಪಗಳ ಕೇಳಿ ಬಂದ ಹಿನ್ನೆಲೆಯಲ್ಲಿ ಅಂದಿನ ಮುಖ್ಯಮಂತ್ರಿ ವಿರುದ್ಧ ರಾಜ್ಯಾದ್ಯಂತ ಪಿಸಿಎಂ ಅಭಿಯಾನವನ್ನ ಆರಂಭಿಸಿ ಬಿಜೆಪಿ ಸರ್ಕಾರದ ವಿರುದ್ಧ ಹೋರಾಟದಲ್ಲಿ ಯಶಸ್ಸು ಸಾಧಿಸಿದವರು ಅಂದ್ರೆ ಡಿ ಕೆ ಶಿವಕುಮಾರ್. ಬಿಜೆಪಿ ಸರ್ಕಾರದ ವಿರುದ್ಧ ಅನೇಕ ಹೋರಾಟಗಳಲ್ಲಿ ಏನು ಕನಕಪುರದ ಬಂಡೆ ಎಂದು ಹೆಸರಿಟ್ಟಿದ್ರೋ ಅದಕ್ಕೆ ತಕ್ಕ ಹಾಗೆ ಯಾವುದಕ್ಕೂ ಅಂಜದೆ ಅಲುಕದೆ ಎದುರಿಗೆ ನಿಂತು ಕಾಂಗ್ರೆಸ್ ಪಕ್ಷವನ್ನ ಮುನ್ನಡೆಸಿದ್ರು. ಬಿಜೆಪಿ ಸರ್ಕಾರದ ವಿರುದ್ಧ ಹೋರಾಟಗಳಲ್ಲಿರ್ಬೋದು, ದಿನನಿತ್ಯದ ಬೆಲೆ ಏರಿಕೆಯ ವಿರುದ್ಧ ಹೋರಾಟಗಳು, ಅಡಿಗೆಯ ಅನಿಲದಂತಹ ಬೆಲೆ ಏರಿಕೆಯ ವಿರುದ್ಧ ಹೋರಾಟ ಆಗಿರ್ಬೋದು, ಜನವಿರೋಧಿ ಕೇಂದ್ರ ಮತ್ತು ರಾಜ್ಯ ಬಿಜೆಪಿ ಸರ್ಕಾರದ ವಿರುದ್ಧ ತಮ್ಮ ಜೊತೆಯಲ್ಲಿ ಎಲ್ಲರನ್ನೂ ಕೂಡಿಸಿಕೊಂಡು ಬೀದಿಗಿಳಿದು ಹೋರಾಟ ಮಾಡಿದವರು ಅಂದ್ರೆ ಡಿ ಕೆ ಶಿವಕುಮಾರ್ ಅವರು. ನಡೆಸಿದ ಒಂದು ಒಗ್ಗಟ್ಟಿನ ಮಂತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ತಮ್ಮ ಜೊತೆಗೆ ಕಳೆದ ಐದು ವರ್ಷಗಳಿಂದ ಗಟ್ಟಿಯಾಗಿ ಹಿಡಿದುಕೊಂಡವರು ಡಿ.ಕೆ ಶಿವಕುಮಾರ್. ಹೀಗೆ ಹಲವಾರು ಹೋರಾಟಗಳಲ್ಲಿ ಅವರು ಭಾಗವಹಿಸಿ ಸರ್ಕಾರದ ಕಣ್ಣು ತೆರೆಸುವ ಪ್ರಯತ್ನವನ್ನ ನಡೆಸಿದ್ರು. ಅದಕ್ಕೂ ಮುಖ್ಯವಾಗಿ ಬೆಂಗಳೂರಿಗೆ ಬೆಂಗಳೂರಿನಲ್ಲಿ ವಾಸಿಸುವ ಹಲವರಿಗೆ ಕುಡಿಯುವ ನೀರಿನ ಯೋಜನೆಗಾಗಿ ಮೇಕೆದಾಟು ಪಾದಯಾತ್ರೆಯ ರೂವಾರಿ ಅಂದ್ರೆ ಅವರು ಡಿ.ಕೆ ಶಿವಕುಮಾರ್. ನಮ್ಮ ರಾಜಧಾನಿ ಬೆಂಗಳೂರಿಗೆ ಜೀವ ಸೆಲೆಯಾಗುವಂತಹ ಕಾವೇರಿ ನೀರಿನ ಕೊರತೆ ಎದುರಾದಾಗ ಮೇಕೆದಾಟು ಕುಡಿಯುವ ನೀರಿನ ಯೋಜನೆಯನ್ನ ಜಾರಿಗೆ ತರಬೇಕು. ತರುವಲ್ಲಿ ಅಂದಿನ ಬಿಜೆಪಿ ಸರ್ಕಾರ ಮೀನಾಮೇಷ ಎಣಿಸುವ ಸಂದರ್ಭದಲ್ಲಿ ಅದರ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬೆಂಗಳೂರಿನಿಂದ ಮೇಕೆದಾಟಿನವರೆಗೆ ಪಾದ್ರೆ ಪಾದಯಾತ್ರೆಯನ್ನ ನಡೆಸಿ ಆ ಒಂದು ನೀರಿನ ಆಂದೋಲನ, ಜನಾಂದೋಲನ, ಕುಡಿಯುವ ನೀರಿಗಾಗಿ ಜನರ ಜನರ ಮನೆ ಬಾಗಿಲಿಗೆ ನೀರಿನ ನೀರನ್ನು ತಲುಪಿಸುವ ಉದ್ದೇಶದಿಂದ ಅಂದು ಪಾದಯಾತ್ರೆಯನ್ನ ಮಾಡಿದ ರೂವಾರಿ ಅಂದ್ರೆ ಡಿ.ಕೆ ಶಿವಕುಮಾರ್ ಅವರು. ಪಕ್ಷದ ಸಂಘಟನೆಯಲ್ಲೂ ಅವರೇನು ಕಡಿಮೆ ಆಗಿಲ್ಲ. ಎಲ್ಲಾ ರೀತಿಯಲ್ಲ ಸಂಘಟನೆಗೆ ಒತ್ತು ಕೊಟ್ಟು ಪಕ್ಷದ ಎಲ್ಲಾ ಹೋರಾಟಗಳ ನಡುವೆನೆ ಡಿ.ಕೆ ಶಿವಕುಮಾರ್ ಪಕ್ಷವನ್ನು ಸಂಘಟಿಸುತ್ತಾ, ಪಕ್ಷವನ್ನ ಮುನ್ನಡೆಸುತ್ತಾ ಆ ಒಂದು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಮುನ್ನಡೀತಾರೆ. ನಂತರದಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ತ್ ಮೂರರ ರಾಜ್ಯ ವಿಧಾನಸಭಾ ಚುನಾವಣೆ ಘೋಷಣೆ ಏನಾಯಿತೋ ಅಂದಿನಿಂದ ಅವರು ಕಾಲಿಗೆ ಚಕ್ರ ಕಟ್ಕೊಂಡು ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನ ಕೈಗೊಳ್ತಾರೆ. ಸ್ಥಳೀಯ ಮಟ್ಟದ ನಾಯಕರಲ್ಲಿದ್ದಂತ ಯಾವುದೇ ಆಂತರಿಕ ಭಿನ್ನಾಭಿಪ್ರಾಯಗಳು ಬಾರದಂತೆ ನೋಡಿ ಎಲ್ಲರನ್ನು ಒಟ್ಟಾಗಿ ಕೂಡಿಸಿಕೊಂಡು ಚುನಾವಣೆಯ ಪ್ರಚಾರ ನಡೆಸ್ತಾರೆ. ಎಲ್ಲಿಯೂ ಯಾವುದೇ ರೀತಿಯ ಅಪಸ್ವರ, ವಿರೋಧ ಯಾವುದೇ ಬರದೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವುದರಿಂದ ಹಿಡಿದು ಅವರನ್ನ ಗೆಲ್ಲಿಸುವ ತನಕ ಹೋರಾಟದಲ್ಲಿ ಮುಂದೆ ನಿಂತು ಸಫಲರಾಗ್ತಾರೆ. ಏನು ಇದರ ಪಾತ್ರವಾಗಿ, ಇದರ ಪರಿಣಾಮವಾಗಿ ಡಿ.ಕೆ ಶಿವಕುಮಾರ್ ಅವರ ಸಾರಥ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕರ್ನಾಟಕ ರಾಜ್ಯದ ಜನತೆಯ ಆಶೀರ್ವಾದದಿಂದ ಬರೋಬ್ಬರಿ ನೂರ ಮೂವತ್ತಾರು ಸ್ಥಾನಗಳನ್ನು ಗೆಲ್ಲಿಸಿಕೊಡುವ ಮೂಲಕ ಯಾರೂ ನಿರೀಕ್ಷಣೆ ಮಾಡಿರಲಿಲ್ಲ. ಅಂತಹ ಫಲಿತಾಂಶ ಬರುತ್ತೆ ಅಂತ ಯಾರಿಗೂ ಊಹಿಸಕ್ಕೆ ಸಾಧ್ಯ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತರುವಲ್ಲಿ ಪ್ರಮುಖ ಪಾತ್ರವನ್ನ ಸಹಿತ ಇವರು ವಹಿಸ್ತಾರೆ. ಇದಕ್ಕೆ ಅನೇಕ ಕಾರಣಗಳಿರ್ಬೋದು. ಅನೇಕ ಕಾರಣಗಳಲ್ಲಿ ಡಿ ಕೆ ಶಿಯವರ ಮತ್ತು ಸಿದ್ದರಾಮಯ್ಯನವರ ಕನಸಿನ ಯೋಜನೆಗಳಾದ ಪಂಚ ಗ್ಯಾರಂಟಿ ಯೋಜನೆಗಳು, ಈ ಯೋಜನೆಗಳ ಘೋಷಣೆಯಿಂದ, ಈ ಯೋಜನೆಗಳ ಭರವಸೆಯಿಂದ ಚುನಾವಣೆಯ ಪ್ರಚಾರದ ವೇಳೆ ಹೆಚ್ಚು ಒತ್ತು ಕೊಟ್ಟು ಪಕ್ಷಕ್ಕೆ ಹೆಚ್ಚು ಬಲ ಬರುವಂತೆ ಮಾಡ್ತಾರೆ ಡಿ.ಕೆ ಶಿವಕುಮಾರ್ ಅವರು.
ಬರೀ ಆಶ್ವಾಸನೆಗಳಷ್ಟೇ ಕೊಡಲಿಲ್ಲ, ಪಂಚ ಗ್ಯಾರಂಟಿಗಳ ಯೋಜನೆಗಳನ್ನ ಅಧಿಕಾರಕ್ಕೆ ಬಂದ ನಡೆದ ಮೊದಲ ಸಚಿವ ಸಂಪುಟದಲ್ಲೇ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರುವ ಮೂಲಕ ಇವರು ಘೋಷಣೆಯನ್ನು ಮಾಡುವ ಮೂಲಕ ರಾಜ್ಯದಲ್ಲಿ ಒಂದು ಹೊಸ ಇತಿಹಾಸವನ್ನೇ ಸೃಷ್ಟಿಸಿದರು ಕನಕಪುರದ ಬಂಡೆ ಎಂದೇ ಖ್ಯಾತರಾದ ಡಿ.ಕೆ ಶಿವಕುಮಾರ್ ಅವರು. ಅಷ್ಟೇ ಯಾಕೆ, ಇತ್ತೀಚೆಗೆ ಮೊನ್ನೆಯಷ್ಟೇ ನಡೆದ ಬೆಳಗಾವಿಯ ಅಧಿವೇಶನದ ಸಂದರ್ಭದಲ್ಲಿ ಕಾಂಗ್ರೆಸ್ನ ಶತಮಾನೋತ್ಸವದ ಕಾರ್ಯಕಾರಿಯ ಕಾ ನಡೆಸಿಕೊಟ್ಟು ಎಲ್ಲರಿಂದಲೂ ಬೇಷ್ ಸೈ ಎನ್ಸ್ಕೊಂಡವರು ಡಿ.ಕೆ ಶಿವಕುಮಾರ್. ಈಗ KPCC ಅಧ್ಯಕ್ಷರಾಗಿ ಇದೀಗ ರಾಜ್ಯಾದ್ಯಂತ ನೂರು ಕಾಂಗ್ರೆಸ್ ಭವನಗಳನ್ನ ನಿರ್ಮಾಣ ಮಾಡಲು ಶಿಲಾನ್ಯಾಸ ಮಾಡಿದ್ರು. ಪಕ್ಷದ ಸಂಘಟನೆಗೆ ಅಡಿಪಾಯವನ್ನು ಇನ್ನಿಷ್ಟು ಆಳವಾಗಿ ಗಟ್ಟಿಯಾಗಿ ಹಾಕಿ ಭದ್ರಪಡಿಸ್ತಿರುವಲ್ಲಿ ಡಿ.ಕೆ ಶಿವಕುಮಾರ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ಇವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಇವರು ಪ್ರಮಾಣ ವಚನವನ್ನ ಸ್ವೀಕರಿಸುವ ದಿನ ಬಹಳ ಹತ್ರದಲ್ಲೇ ಇದೆ. ಹಾಗಾಗಿ ಡಿ.ಕೆ ಶಿವಕುಮಾರ್ ಅವರು ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಭವಿಷ್ಯ ಸುಭದ್ರತೆಯ ಜೊತೆಗೆ ಒಳ್ಳೆಯ ಯಶಸ್ಸನ್ನು ತಂದುಕೊಳ್ಳಿ ಅಂತ ಮಿತ್ರ ಸಮಾಜದ ಯೂಟ್ಯೂಬ್ ಚಾನೆಲ್ನಿಂದ ನಿಮ್ಮ ಮಿತ್ರ ಕುಮಾರ್ ನಮಸ್ಕಾರ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.